ನಮಸ್ಕಾರ ಅಜ್ಜ.
ಹಾ, ನಮಸ್ಕಾರ ರೀ.
ಆರಾಮದಿರ ಅಜ್ಜ?
ಆರಾಮ್ ರೀ.
ನೋಡ್ದೆ, ಹೊಲ ನೋಡ್ದೆ, ಚೆನ್ನಾಗ್ ಬಂದತೆ.
ಹಾ ಹಾ ಹಾ
ಅದಕ್ಕೆ ಏನು ತಾತ ಒಳ್ಳೆ ಕೆಲ್ಸ ಗಿಲ್ಸ ಚೆನ್ನಾಗ್ ಮಾಡ್ತತೆ, ಒಳ್ಳೆ ಕೃಷಿ ಗಿಷಿ ಎಲ್ಲ ಚೆನ್ನಾಗ್ ಮಾಡ್ಕೊಂಡತೆ, ಕೇಳೋಣ ಅಂತ ಬಂದೆ.
ಹೌದ್ರಾ? ಹೌದ್ರಿ, ಇದು ನನ್ನ ಮಗಂದು ರೀ ಇದು.
ಹಾ ಹಾ ಹಾ
ನಾವು ಅವರಿಗೆ ಚಿಕ್ಕಪ್ಪ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಕೊಟ್ರಸ್ವಾಮಿ ಅಂತ ಕಮಿಷನರ್ ರೀ ಅವರು.
ಹಾ ಹಾ ಹಾ
ನಾನು ಇದನ್ನ ಡೈಲಿ ಬಂದು ಇದನ್ನ ನೋಡ್ಕೊಂತ ಮಾಡ್ಕೊಂತ ಈ ಕೃಷಿ ಬಗ್ಗೆ ನಾನು ಈ ಗಿಡಗಳೆಲ್ಲ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದೀನಿ ರೀ.
ಹ್ಮ್ ಹ್ಮ್
ಅವ್ರೀಗ ಕೊಟ್ರಸ್ವಾಮಿ ಅಂತ ನಂದು ಅವ್ರೀಗ ಕಮಿಷನರು ಮೊದಲು ನೇಪಾಳದಾಗಿದ್ದ, ಆಮೇಲೆ ಡೆಲ್ಲಿಗೆ ಬಂದರು. ಈಗ ಬೆಂಗಳೂರಾಗ 5 ತಿಂಗಳ ಆತರ ಬಂದು.
ಹ್ಮ್ ಹ್ಮ್ ಹ್ಮ್
ಅವರು ಇದನ್ನೆಲ್ಲ ನೋಡ್ಕೊಂಡು ಹೋಗೋ ಅಂದದಕ್ಕೆ ನಾನು ಇಲ್ಲಿ ನೋಡ್ಕೊಂಡು ಹೋಗಾಕತ್ತೀನಿ ರೀ.
ಹ್ಮ್ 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 ಅದೇ ಈ ತರ ಕೃಷಿ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತ ಸರ್?
ಮತ್ತೆ ಕೃಷಿಲಿದ್ದ ಭಾಳ ಅನುಕೂಲ ಐತ್ರಿ. ನಮ್ದು ಏನು ಅನ್ನಪ್ಪ ಅಂದ್ರೆ ಹೆಲ್ತ್ ಕೂಡ ನನಗೆ BP sugar ಎಲ್ಲ ಇತ್ತು.
ಏನೇನಿದೆ ಸರ್?
ಇದ್ರ ಕೂಡ ಇಲ್ಲೆಲ್ಲ ನಾನು ಅಡ್ಡಾಡಿ ಹುಲ್ಲು ಕೀಳೋದು, ಈ ಗಿಡಗಳೆಲ್ಲ ಮಧ್ಯೆ ಹೋಗಿದ್ದಕ್ಕ ವಾತಾವರಣ ಚೇಂಜ್ ಆಗಿ ನನಗೆ BP sugar ಎಲ್ಲ ಹೋಗ್ಬಿಡ್ತಾರೆ ನನಗೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿದ್ದನ ನಾನು ಒಳ್ಳೆ ಈಗ ಹೆಲ್ತ್ ಆಗಿದ್ದೀನಿ.
ಈಗ ಎಷ್ಟು ಏಜ್ ನಿಮ್ಗೆ?
ನನಗೀಗ 68 ವರ್ಷ ರೀ.
68 ಸರ್.
ಹೌದ್ರಿ.
ಹ್ಮ್ ಹ್ಮ್
ನೀವು ಬಂದು ನನ್ನ ಟಚ್ ಮಾಡಿದ್ರೆ ನಿಮ್ಮನ್ನ ಅನ್ನಂಗದೀನಿ ನೋಡ್ರಿ.
ಹ್ಮ್ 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 ಹಂಗಂದ್ರೆ ಸರ್?
ಹ್ಮ್ ಹ್ಮ್ ಹೌದ್ರಿ, ಹೌದು.
ಹಾ ಸರ್. ಅಜ್ಜ ಹೊಲ ತೋರಿಸ್ತೀರಾ ಸರ್?
ಹಾ, ಬರ್ರಿ ನೋಡ ಸರ್.
ಏನೇನು ಗಿಡಗಳಿದಾವೆ ಈಗ ತೋಟದಾಗೆ?
ಇದ್ರಾಗ ಇದು ತೆಂಗು ಐತಿ, ಆಮೇಲೆ ಇದು ಕಮರ ಅಂತ ನಂದು ಅಡವೆಗೆ ಬೆಳೆಯೋದು ಕೂಡ ಒಂದ್ ಸಾಲ ಅದನ್ನ ಹಾಕಿವಿ.
ಹಾಂ ಹಾಂ ಹ್ಮ್ ಹ್ಮ್
ಆಮೇಲೆ ಒನ್ನೆ ಅಂತ ಐತಿ, ಬೀಟಿ ಅಂತ ಐತಿ, ಆಮೇಲೆ ಶಿವಣೆ, ಆಮೇಲೆ ಇವಕ್ಕ ಸರ್ವೆ ಪೋಲ್ಸ್ ಅಂತೀವ್ರ ಇವು.
ಇದು ಸರ್ವೆ ಪಲ್ಸ್ ಅದ ಇದು.
ಹೌದು ಹೌದು ಹೌದು.
ಇದಕ್ಕೆ ಬಿಲ್ಡಿಂಗ್ ಎಲ್ಲ ಯೂಸ್ ಮಾಡ್ತಾರೆ ಅದಕ್ಕೆ ಇದು.
ಹಾ, ಯೂಸ್ ಮಾಡ್ತೀವ್ರ ಇವು ಸರ್ವೆ ಪೋಲ್ಸು.
ಹಾಂ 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 ಹಾಂ
ಇದು ಶ್ರೀಗಂಧ ಅಂತೀವ್ರಿ ಇದಕ್ಕ, ಶ್ರೀಗಂಧ.
ಹಾಂ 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 ಸರ್. ಶ್ರೀಗಂಧ ಎಷ್ಟಿದಾವೆ ಸರ್ ಟೋಟಲ್?
ಹಾ, ಸುಮಾರು ಒಂದು 200 ಅದಾವ್ರಿ ಇವು.
ಹಾಂ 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 200 ಇದಾವೆ ಸರ್.
ಹಾ, ಹೌದು.
ಹ್ಞೂ ಹ್ಞೂ ಇವು ಅಂದ್ರೆ ಪೋಲ್ಸಿನ ಗಿಡಗಳು
ಇವು ಒಂದು 3000 ಅದಾವ್ರಿ ಇವು.
3000 ಇದಾವೆ ಸರ್.
ಹೌದು.
ಟೋಟಲ್ ಎಷ್ಟು ಎಕರೆ ಹೊಲ ಸರ್?
ಇದು 5 ಎಕರೆ 65 ಸೆಂಟ್ ಸರ್ ಇದು.
5 ಎಕರೆ 60 ಸೆನ್ಸ್ ಸರ್.
ಹೌದು ಹೌದು ಹೌದು.
ಹಾಂ ಹಾಂ ಹಾಂ
ಆಮೇಲೆ ಮತ್ತೆ ಅಲ್ಲಿ ಇದು ಶಿವನಿ ಅದಾವ, ಅವನ್ ನೋಡ್ತೀರಾ?
ಹಾಂ ಸರ್, ಬರ್ರಿ.
ಬರ್ರಿ.
ಕೃಷಿ ಮಾಡ್ಬೇಕು, ಇದೇ ತರ ಮಾಡ್ಬೇಕಂತ ಯಾಕೆ ಇಂಟ್ರೆಸ್ಟ್ ಬಂತದ ನಿಮ್ಗೆ?
ಸರ್, ಮತ್ತೆ ಈಗ ಈ ತರ ಮಾಡಿದ್ನಪ್ಪ ಅಂದ್ರೆ ಒಂದಿಲ್ದ ಒಂದು ಬೆಲೆ ಸಿಗುತ್ತೆ ಅಂತ ನಂದಂದು ಅದಕ್ಕಾಗಿ ಈ ರೀತಿ ಮಾಡ್ಕೊಂಡು ಹೊಂಟೀವ್ರಿ.
ಹ್ಮ್ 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 ಹ್ಮ್
ಆಮೇಲೆ ಈಗ ಮೆಕ್ಕೆಜೋಳ ಹಾಕು, ಕಡ್ಲೆ ಹಾಕಿದ್ನಪ್ಪ ಅಂದ್ರೆ ಅದು ಏನಿಲ್ಲ, 6 ತಿಂಗಳಿಗೊಮ್ಮೆ ರಂಟಿ ಹೊಡಿಯೋ ಎಲ್ಲ ಅದಕ್ಕೆ ಇದು ಹಾಕೈತೆ. ಇದು ಆದ್ರ ಒಳ್ಳೆ ಚೆನ್ನಾಗಿ ಇದು ಏನಿಲ್ಲ 15-20 ವರ್ಷಕ್ಕೊಮ್ಮೆ ಬರ್ತೈತೆ.
ಹ್ಮ್
ಬಂದ್ರು ಕೂಡ ನಮ್ಗೆ ಅಲ್ಲಿ ಉಳುಮೆ ಮಾಡೋದು ಕೂಡ ತಪ್ಪತೈತೆ. ಇದರಲ್ಲಿದ್ದ ಎಲೆ ಎಲೆ ಎಲ್ಲ ಬಿದ್ದದ್ದು ಗೊಬ್ಬರ ಆಗಿ ಈ ರೀತಿ ಇದು ಹಾಕೈತ್ರ.
ಹ್ಮ್ ಬರೋದು. ಹ್ಮ್.
ಅದಕ್ಕಾಗಿ ಇದನ್ನ ನಾವು ಮಾಡೀವ್ರಿ.
ಒಳ್ಳೆ ಒಳ್ಳೆ ಚೆನ್ನಾಗಿ ಗೊಬ್ಬರ ಆಗತ್ತೆ ಅನ್ನೋದಕ್ಕೂ ಮಾಡಿದ್ದೀರಾ?
ಹೌದ್ರಿ, ಹೌದು.
ಹಾ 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 ಹಾ.
ಆಮೇಲೆ ಈ ಉಳ್ಳಿ ಹಾಕಿವ್ರ.
ಹಾ ಅಜ್ಜ.
ಉಳ್ಳಿ ಇದು ಸುಮಾರು 1 ಕ್ವಿಂಟಲ್ ಬೀಜ ಉಗ್ಗಿವಿ.
1 ಕ್ವಿಂಟಲ್ ಅಜ್ಜ.
ಹೌದ್ರ.
ಹಾ ಹಾ ಹಾ.
5 ಎಕರೆ 65 ಸೆಂಟ್ಸಿಗೆ 1 ಕ್ವಿಂಟಲ್ ಬೀಜ ಉಗ್ಗಿವ್ರ.
ಹ್ಮ್ ಹ್ಮ್ ಹ್ಮ್
ಅದು ಗೊಬ್ಬರ ಆಗಿ ಯಾಕೆ ಇದನ್ನ ಉಗ್ಗಿವಿ ಅನ್ನಪ್ಪ ಅಂದ್ರ, ಅದು ಬೇಸ್ ದೊಡ್ಡದಾದ್ಮೇಲೆ ರೂಟ್ರ್ ವೇಟ್ರ್ ಹೊಡಿತೀವಲ್ಲ, ರೂಟ್ರ್ ವೇಟ್ರ್ ಹೊಡೆದಾಗ ಗಿಡಗಳೆಲ್ಲ ಸತ್ವವಾಗುತ್ತೆ ಅಂತ ನಂದು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈ ಉಳ್ಳಿ ಉಗ್ಗಿ ಮರಗಳಿಗೆ ಸತ್ವವಾಗಲಿ ಅನ್ನೋದಕ್ಕ ಆ ತರ ಇದಾಗುತ್ತೆ.
ಹ್ಮ್. ನಮಗೂ ಬಾಡಿಗೆ ಹೆಂಗ್ ಹೆಲ್ತ್ ಇರುತ್ತೋ ಅದೇ ತರ ಗಿಡಕ್ಕೂ ಹೆಲ್ತ್ ಇರುತ್ತೆ. ಹಾ ಹಾ.
ಇದು ಶಿವನೇ ಅಂತಾರ್ರಿ ಇದಕ್ಕ.
ಶಿವನೇ ಅಂತ ಅಜ್ಜ ಇದು?
ಹೌದು, ಇದು ಶಿವನೇ ಅಂತೀವ್ರು.
ಹಾ ಹಾ ಹಾ. ಹಾ ಹಾ ಹಾ.
ಇವು ಸುಮಾರು ಒಂದು 15-20 ವರ್ಷಕ್ಕೆ ಬರ್ತಾ ಇದ್ರ.
15-20 ವರ್ಷಕ್ಕೆ ಬರುತ್ತ ಅಜ್ಜ ಇದು?
ಹೌದು, ಬೇಕು.
ಹಾ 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 ಅಜ್ಜ.
ಹಂಗಾಗಿ ಇದು ಆಮೇಲೆ ಅದು ಭಾಳ ರೇಟಿಗೆ ಹೋಕ್ಕೈತೆ. ಮತ್ತೆ ಅದನ್ನು ಕೂಡ ನಾವು ಮಾಡ್ತಾ ಇದೀವಿ ನೋಡ್ರಿ.
ಹ್ಮ್ ಹ್ಮ್ ಹ್ಮ್. ತೆಂಗುನು ಐತೆ. ತೆಂಗು ಎಷ್ಟು ಗಿಡಗಳಿದಾವ ಟೋಟಲ್?
ತೆಂಗು ಸುಮಾರು ಒಂದು ಅವು 200 ಗಿಡಗಳು ಅದಾವ್ರಿ.
ತೆಂಗು 200 ಗಿಡಗಳು ಅದಾವ?
ಹೌದು ಹೌದು ಹೌದು.
ಹಾ ಹಾ ಹಾ.
ಈಗ ಇದನ್ನ ಯಾಕೆ ಹಾಕಿವಿ ಅಂದ್ರ, ತೆಂಗು ಇನ್ನ ಈಗ 3 ವರ್ಷ ಇದಾತ್ರ 5ನೇ ವರ್ಷಕ್ಕ ತೆಂಗು ಕಾಯಿ ಬಿಡ್ತೈತೆ.
ಹಾ. ಹ್ಮ್ ಹ್ಮ್
ಅದು ಒಂದು ಬೆಳೆನೂ ಬರ್ತಾ ಇದೆ. ನಮಗಿಲ್ಲಿ ಆಳು ಹೋಳಿಗೂ ನಮ್ಮ ಒಂದ್ ಏನೋ ಊಟದ ಖರ್ಚಿಗೆ ಕೂಡ ಹಾಕೈತೆ ಅಂತ ನಂದು ಸ್ವಲ್ಪ ಸ್ವಲ್ಪ ವೆರೈಟಿ ವೆರೈಟಿ ಅಂತ ನಂದು ಮಾಡ್ಕೊಂಡು ಹೊಂಟೀವ್ರಿ.
ಹ್ಮ್ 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 ಹ್ಮ್. ಇದ್ರ ನಡುಕ್ಕೆ ಇದನ್ನ ಯಾಕೆ ಹಾಕಿದ್ರ ಅಜ್ಜ?
ಇದು ಏನಂದಿ ಅನ್ನಪ್ಪ ಅಂದ್ರೆ, ಈಗ
ಹಾ ಹಾ.
ಸಣ್ಣವಿದ್ದಾಗ ಇಲ್ಲಿ ಇಲ್ಲಿ ಖಾಲಿ ಜಾಗ ಉಳಿತೈತ್ರ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಇದು ಅಷ್ಟ್ರೊಳಗೆ ಇದು ಬಂದು ಬಿಡ್ತೈತೆ.
ಹ್ಮ್ ಹ್ಮ್
ಇವು ಸಣ್ಣವಿದ್ದಾಗ ಆ ಗಿಡಗಳು ಈ ಗಿಡ ಒಳ್ಳೆ ಫಲವತ್ತಾಗಿ ಕೂಡ್ತಾವ. ಅವಾಗ ಏನಿಲ್ಲ, ಇನ್ನೊಂದು ವರ್ಷ ನಿಂತು 6 ತಿಂಗಳು ನಿಂತು ಇದನ್ನ ಕಟಾವ್ ಮಾಡಿಬಿಡ್ತೀವ್ರ.
ಹ್ಮ್.
ಅಲ್ಲಿಗೆ ಈ ಶಿವನೇ ಮರಗಳು ಒಳ್ಳೆ ಹೆಲ್ತ್ ಆಗಿ ಬೆಳೀತಾವ.
ದಷ್ಟಪುಷ್ಟ ಬೆಳಿತಾವಂತ.
ಹೌದು.
ಹಾ ಹಾ ಹಾ. ಅಂದ್ರೆ ಈಗ ಇದಕ್ಕೂ ಅಮೌಂಟ್ ಬರೋದು ಬರ್ತಿರುತ್ತೆ.
ಹೌದ್ರಿ, ಇದಕ್ಕೂ ಬರ್ತೈತ್ರಿ.
ಹಾ, ಮುಂದೆ ಇದು ಇನ್ನೊಂದು 10-12 ವರ್ಷಕ್ಕೆ ಇದನ್ನು ಚೆನ್ನಾಗಿ ಬರ್ತತೆ, ಒಂದು ದೊಡ್ಡ ಮರ ಆಗಿರ್ತತೆ ಅಂತ.
ಅದು ಬರ್ತೈತೆ. ಹೌದು ಹೌದು ಹೌದು.
ಹ್ಮ್ ಹ್ಮ್.
ಈ ರೀತಿಯಾಗಿ
ಬರದು ಹಿಂಗ ಹೋಗೋಣ.
ಮತ್ತೆ ಬದುವಿಗೆ ಏನ್ ಹಾಕಿದ್ರಿ ಅಜ್ಜ?
ಸರ್, ಬದುವಿಗೆ ಕಮರ ಅಂತನಂದ್ರ, ಅದು ಕಮರ ಅಂತನಂದ್ ಅದು ಬಹಳ ಬೆಲೆ ಬೆಳೆ ಬಾಳ್ತೈತ್ರಿ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್
ಆ ಕಮರ ಕೂಡ ಸೈಡ್ ಎಲ್ಲ ಕಮರ ಅಂತ ಗಿಡಗಳ ಹಾಕಿವ್ರಿ.
ಹ್ಮ್ ಹ್ಮ್
ಆ ಬದುವಿನ ಮೇಲೆ ಅದು ವೇಸ್ಟ್ ಆಗ್ಬಾರ್ದು ಅನ್ನೋದ್ರ ರೀತಿಗೆ ಮತ್ತೆ ಅದನ್ನು ಅಲ್ಲಿ ಕಮರ ಅಂತ ನಂದು ಮಾಡಿವ್ರಿ ಅದನ್ನು.
ಹ್ಮ್ ಹ್ಮ್. ಈ ಗಿಡಗಳು ಮೇಂಟೆನೆನ್ಸ್ ಎಲ್ಲ ಯಾವ ತರ ಇರುತ್ತೆ ಅಜ್ಜ?
ಗಿಡಗಳಿಗೆ ಮೊದಲು ನೋಡ್ರಿ, ನಾವು ಸಣ್ಣ ಏನು ಒಂದೊಂದು ಗೇಣ್ ಗೇಣ ಸಸಿ ಇದ್ವಿ, ಈಟೀಟಿದ್ವು
ಹ್ಮ್ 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 ಹ್ಮ್.
ಅದು ಈಟೀಟಿದ್ವಿ ಅವು.
ಹಾ.
ಈಟೀಟಿದ್ದಾಗ ಏನ್ ಮಾಡ್ತೀರಿ, 1.5 ಅಡಿನ ಕುಣಿ ತೋಡಿಸಿ ಅದ್ರಾಗ ಎರೆಹುಳ ಗೊಬ್ಬರ ಅಂತ ನಂದು ಒಂದು 20 ಕೆಜಿ ಎರೆಹುಳ ಗೊಬ್ಬರ, 10 ಕೆಜಿ ಇದು ಬೇವಿನ ಹಿಂಡಿ ಹಾಕಿ, ಒಂದು ಕೊಡ ನೀರು ಹಾಕಿ, ಸ್ವಲ್ಪ ಕಾಂಪ್ಲೆಕ್ಸ್ ಗೊಬ್ಬರ ಹಾಕಿದ್ದೀವ್ರ ಇಟ ಹಾಕಿ ಅದನ್ನೆಲ್ಲ ನೀರಾಗೆಲ್ಲ ಆಡಿಸಿ ಸಸಿ ಹುಟ್ಟಿಸಿದ್ದೀವಿ, ಸಸಿನ ಹಚ್ಚಿದ್ವಿ.
ಹ್ಮ್ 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 ಹ್ಮ್.
ಹಂಗಾಗಿ ಈ ರೀತಿ ಬಂದಾವ ನೋಡ್ರಿ ನಮ್ಮವು.
ಹ್ಮ್ ಹ್ಮ್ ಹ್ಮ್. ಇದೆಲ್ಲ ಅಷ್ಟು ಬರೋದಕ್ಕೆ ಮೇನ್ ಕಾರಣ ಇದು. ಇದು ಯಾವ್ದು ಗೊಬ್ಬರ ಅದ ಇದು?
ಹೌದು, ಇದು ಇದು ಕೆರೆ ಗೊಬ್ಬರ, ಕೆರೆ ಕೆರೆ ಹೊಂಡು ಅಂತೀವ್ರ ನಾವು.
ಕೆರೆ ಗೊಬ್ಬರ, ಹೂಳದ ಒಂಡು ಒಂಡು ಹೂಳು.
ಹೌದು, ಅದನ್ನು ತಂದು 101 ಟ್ರಿಪ್ ಏರಿಸಿ ಈ ಗಿಡಗಳಿಗೆ ಫಲವತ್ತಾಗ್ಲಿ ಅನ್ನೋದ್ರ ರೀತಿಗೆ ನಾವು ಈ ರೀತಿ ಮಾಡೀವ್ರಿ.
ಹ್ಮ್ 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 ಹ್ಮ್. ಅದು ಯಾವ ಗಿಡ ಅಜ್ಜ ಅದು? ಶ್ರೀಗಂಧ ಅಜ್ಜ ಅದು?
ಯಾವ್ದಾದ್ರ?
ಶ್ರೀಗಂಧನ ಅದು?
ಅದು ಶ್ರೀಗಂಧ ರೀ.
ಅವು ಎಷ್ಟು ಅದಾವ ಬರ್ರಿ ಅಜ್ಜ ನೋಡ್.
ಅದ ಇದು ಒಂದು 300 ಸಸಿ ಅದಾವ ನೋಡ್ರಿ, 300 ಗಿಡಗಳು.
300 ಶ್ರೀಗಂಧ ಅದಾವ ಅಜ್ಜ?
ಹೌದ್ರಿ.
ಹಾ ಹಾ ಹಾ
ಇದು ಒಂದು ಸಾಲು, ಅದು ಒಂದು, ಅದು ಒಂದು, ಈ 3 ಸಾಲು ಕೂಡ ಇವು ಶ್ರೀಗಂಧ ರೀ ಇದು.
ಹಾ. ಹ್ಮ್ ಹ್ಮ್. ಟೋಟಲ್ ಎಲ್ಲ ಶ್ರೀಗಂಧ, ಆಮೇಲೆ ಫೋಲ್ಸ್ ಗಿಡಗಳು, ಸಿವನೆ, ಒನ್ನೆ.
ಆಮೇಲೆ ಶಿವನೆ, ಒನ್ನೆ, ಬೀಟಿ, ಆಮೇಲೆ ತೆಂಗು, Survey poles.
ಹಾ ಹಾ ಅಜ್ಜ. ಹ್ಮ್. Total ಎಷ್ಟು ಬಂದದ ಖರ್ಚಿದೆಲ್ಲ?
ಸುಮಾರು ಒಂದು 12 ಲಕ್ಷ ಬಂತು ನೋಡ್ರಿ ಇದೆಲ್ಲ ಈ ಮಟ್ಟಕ್ಕೆ ಬೆಳಿಬೇಕು ಅಂತನಂದ್ರ.
ಹ್ಮ್ ಹ್ಮ್ ಹ್ಮ್
ಒಂದೆಲ್ಲ ಆಳು ಓಳು ಎಲ್ಲ ಇದು <coughs> ಮಾಡಿದ್ದಕ್ಕೆ ಒಂದು ಸುಮಾರು ಒಂದು 12 ಲಕ್ಷ.
ಹ್ಮ್ ಹ್ಮ್. ಈಗ ನೀವು ಮಾಡ್ತಕ್ಕಂಥ ಮೊದ್ಲು ಕೃಷಿಗೂ ಈ ಕೃಷಿಗೆ ಏನದ ವ್ಯತ್ಯಾಸ?
ಇದ ಬಹಳ ಬೇಸಿ ಚೆನ್ನಾಗಿ ಅಂತ ಅಂತೀವ್ರಿ.
ಹ್ಮ್ ಹ್ಮ್
ಯಾಕಂದಿ ಅಂದ್ರ 6 ತಿಂಗಳಿಗೊಮ್ಮೆ ಉಳುಮೆ ಮಾಡೋದು ಅದೆಲ್ಲ ಇಲ್ಲ.
ಹ್ಮ್
ಆಮೇಲೆ ಆಳು ಲೇಬರು ಏನು ಇಲ್ಲ. ಈ ತೊಪ್ಪಲನ ಬಿದ್ದು ಇದಕ್ಕೆ ನಾವು ಗೌರ್ಮೆಂಟ್ ಗೊಬ್ಬರ ಹಾಕಿಲ್ಲ.
ಹ್ಮ್.
ಈ ತೊಪ್ಪಲನ ಬಿದ್ದು ಇದಕ್ಕೆಲ್ಲ ಸತುವಾಗಿ ಇದನ್ನು ಮಾಡೋದ್ರಿಂದ ಬಹಳ ಅನುಕೂಲ ಐತೆ. ರೈತರು ಇದನ್ನ ನೋಡಿ ಆಗ್ಲಿ ಮಾಡಿದ್ನಪ್ಪ ಅಂದ್ರೆ ಚಲೋ ಅಂತ ನಂದು ಹೇಳ್ಬಲ್ಲೆ ನಾನು.
ಹಾ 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 ಸರ್. ಈಗ ಇದ್ರ ಮಧ್ಯಕ್ಕೆ ಏನಾದ್ರು ಬೆಳ್ಕೋಬೋದಾ ಸರ್?
ಬೆಳ್ಕಬಹುದು. ನಮ್ಮಾರಿದ್ದು ಬೇಡ ಅಂದ್ರ ಏನೋ ಅಂದಿ ಅಂದ್ರ ಮತ್ತೆ ಕುಂಟಿ ಅವು ಇವು
ಹಾ ಹಾ.
ಹಾ, ಗಿಡಗಳಿಗೆ ತೊಂದರೆ ಆಗ್ಬಿಡ್ತದೆ, ಗಿಡಗಳು ತೊಂದರೆ ಆಗತ್ತಂತ ಬೇಡ ಅಂದ್ಬಿಟ್ಟು.
ಆಡಿ ಆ ಗಿಡಗಳು ಇದಾಗ್ಬಿಡ್ತಾವ, ಬೇಡ ಅಂತ ನಂದಂದ್ರು ಬಿಟ್ಬಿಟ್ಟಿವಿ.
ಹ್ಮ್ ಹ್ಮ್.
ಅದಕ್ಕೆ ಈಗ ಹಿಂದ್ ವರ್ಷಲಿದ್ದ ಈ ಉಳ್ಳಿ ಒಂದು ಹಾಕಿ ಹೆಂಗಿತ್ರಿ, ಇಷ್ಟು ಕಾಲ ತೆಪ್ಪದ ನೆಲದ ಮೇಲೆ ಓಡಾಡಂಗಿದ್ದಲ್ಲ, ಹಂಗ ಅದು ಸುಮಾರು ಒಂದು 30-40 ಚೀಲ ಉಳ್ಳಿ ಹಾಕೋದ್ವು.
ಹಾ ಹಾ. ಹ್ಮ್. ಹಾ ಹಾ ಹಾ.
ನೀವು ರೂಟ್ರ್ ವೇಟ್ರ್ ಹೊಡ್ಸು ಕಕ್ಕ ಅಂದರು, ರೂಟ್ರ್ ವೇಟ್ರ್ ಹೊಡ್ಸಿ.
ಹಣ್ಣಿನ ಗಿಡಗಳು ಯಾವ್ದಾವ್ದು? ಹಣ್ಣಿನ ಗಿಡಗಳು.
ಹಣ್ಣಿನ ಗಿಡಗಳು ಒಂದು ಇದು ಒಂದು 4 ನಿಂಬೆ ಅದಾವ್ರಿ, 4 ಮಾವಿನ ಮರ ಅದಾವ, ಒಂದು 2 ಪ್ಯಾರ್ಲ ಅದಾವ, ಆಮೇಲೆ ಒಂದು ಬನ್ನಿ ಮರ ಐತಿ, ಒಂದು ಪತ್ರಿ ಮರ ಐತಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಬನ್ನಿ ಮರ. ಹ್ಮ್ ಹ್ಮ್.
ಈ ರೀತಿ ಈ ಗಿಡಗಳು ಅದಾವ್ರಿ. ಆಮೇಲೆ ಒಂದು 4 ಬೇವಿನ ಮರ ಅದಾವ.
ಹಾ ಹಾ.
ಆಮೇಲೆ ಆ ಭಾಗದಾಗ ಅಲ್ಲಿ ಇವು ಹಲಸು, ಹಲಸು ಅಲ್ಲೊಂದ್ 2 ಸಾಲ ಹಲಸು ಯಾಕೆ ಹಾಕಿವಿ ಅಂದ್ರ ನೀವು ಒಂದ ಮಾಡಬಹುದಾಗಿತ್ತಲ್ಲ ಅಂತ ಕೇಳ್ಬಹುದು ನೀವು.
ಅದು ಇರೋದೆಲ್ಲ ಹಲ್ಸದ ಅದು. ಹಾ ಹಾ. ಅದೆಷ್ಟು? ಹಾ ಜ. ಹ್ಮ್ ಹ್ಮ್
ಒಂದರ್ಲಾಗದ್ದ ಒಂದಕ್ಕೆ ಬೆಲೆ ಸಿಗುತ್ತೆ ಅನ್ನೋದ್ರಿಚ್ಚಿಗೆ ನಾವು ಆ ತರ ಮಾಡೀವ್ರಿ. ಆಮೇಲೆ ಅಲ್ಲಿ ಹುಂಚಿ ಮರ ಮಾಡೀವಿ.
ಹ್ಮ್. ಬರ್ರಿ, ಆ ತೋಟ ತಗೊಂಬರ್ರಿ.
ಹೌದ್ರಿ.
ಹ್ಮ್. ಅಂದ್ರೆ ಒಂದ್ರಾಗೆ ನಷ್ಟ ಆಯ್ತಂದ್ರೆ ಇನ್ನೊಂದ್ರಲ್ಲಿ ಲಾಭ ಇರುತ್ತೆ ಅಂತ ಅರ್ಥ.
ಲಾಭ ಅಂತ ನಂದು ಅದಕ್ಕಾಗಿ ನಾವು ಆ ರೀತಿ ಮಾಡೀವ್ರಿ.
ಹ್ಮ್ ಹ್ಮ್ ಹ್ಮ್.
ಇದ ನೋಡ್ರಿ, ಅದು ಒಂದೇ, ಇದು ಬೀಟಿ ಸಾಲ, ಇದು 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 ಬೀಟಿ.
ಹಾ ಹಾ. ಇದು ಬೀಟಿ ಸಾಲ ಇದು ಪೂರ್ತಿ. ಹಾ ಹಾ ಹಾ. ಇದು ಪೂರ್ತಿ ಬೀಟಿ ಸಾಲ ಇದೆಲ್ಲ.
ಹೌದ್ರಿ, ಇದು ಒಂದು ಬೀಟಿ ಸಾಲ.
ಹಾ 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 ಹಾ. ಬೀಟಿ ಎಷ್ಟಿದಾವ ಸರ್ ಟೋಟಲ್ ಇವು?
ಈ ಒಂದು 60 ಅದಾವ್ರಿ ಅಷ್ಟ.
60 ಇದಾವ ಅಜ್ಜ? ಹಾ ಹಾ.
ಹೌದು.
ಎಷ್ಟು ವರ್ಷದ ಗಿಡ ಅಜ್ಜ ಇವೆಲ್ಲ?
ಇವು ಈಗ 3, ಈಗ 4ನೇ ವರ್ಷ ರನ್ನಿಂಗ್ ನೋಡ್ರಿ.
4ನೇ ವರ್ಷದ ಗಿಡಗಳು ಅಜ್ಜ ಇವು.
ಹೌದ್ರಿ.
ಹಾ ಹಾ. ಹ್ಮ್. ಅವು ಅಜ್ಜ ಇದು ಎಲ್ಲ ಹಲ್ಸು ನಾವೆಲ್ಲ.
ಇವು 2 ಸಾಲ ಹಲಸು ಅಂತೀವ್ರಿ.
ಎಷ್ಟು ಗಿಡ ಇದೆ ಅಜ್ಜ ಹಲ್ಸು?
ಇವು ಒಂದು 150 ಅದಾವ್ರಿ.
150 ಗಿಡಗಳು ಇದಾವ ಅಜ್ಜ?
ಹೌದ್ರಿ.
ಹಾ ಹಾ. ಆಮೇಲೆ ಹುಣ್ಸೆನೂ ಐತೆ ಅಜ್ಜ.
ಹುಣಸಿನ ಅದಾವ್ರಿ.
ಹ್ಮ್ ಹ್ಮ್. ಇವೆಲ್ಲ ಎಷ್ಟು ವರ್ಷದ ಇವು? 1.5 ವರ್ಷದ, 2 ವರ್ಷದ ಅಜ್ಜ?
ಈಗೆಲ್ಲ ಎರಡು ಇದು ಅವಾಗ ಒಮ್ಮೆಟ್ಟಿಗೆ ಹಚ್ಚಿದ್ದೀವ್ರ, 3 ವರ್ಷದ ಗಿಡಗಳು ಇವು.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ಅಜ್ಜ, ಈಗ ಯಾರಾದ್ರೂ ಕೃಷಿ ಮಾಡ್ಬೇಕನ್ನೋರಿಗೆ ಏನ್ ಹೇಳ್ತೀರಾ ಅಜ್ಜ? ಈಗ ಯಾರಾದ್ರೂ ಇಂಥ ಕೃಷಿ ಮಾಡ್ಬೇಕಂದ್ರೆ, ಈ ಅರಣ್ಯ ಪದ್ಧತಿ ಅಥವಾ ಸಮಗ್ರ ಕೃಷಿ ಮಾಡ್ಬೇಕನ್ನೋರಿಗೆ ಏನು ಒಂದು ಐಡಿಯಾ ಕೊಡ್ತೀರಿ?
ಕೃಷಿ. ಅದ ಈ ರೀತಿ ಇವನ್ನ ಹಚ್ಚಿದ್ರೆ ಬಹಳ ಚಲೋ, ಆರೋಗ್ಯಕ್ಕೆ ನಮಗೆ ಗಾಳಿ ಚಲೋ ಗಾಳಿ ಸಿಗ್ತೈತೆ.
ಹ್ಮ್.
ನನಗೆ BP sugar ಇದೆಲ್ಲ ಇತ್ತು.
ಅದೇ ಒಂದ್ 6 ತಿಂಗಳಿಂದ ಆಸ್ಪತ್ರೆಗೆ ಇದ್ರಿ ಅಂತ ಕೇಳಿದ್ದೆ.
ಹೌದು, ನಾನೀಗ ಯಾವ್ದೋ ಲಾಸ್ಟ್ ಮಂಗಳೂರು ಆಸ್ಪತ್ರೆಗಿದ್ದೆ.
ಹ್ಮ್ ಹ್ಮ್
ಅಲ್ಲಿ 15,000 ಖರ್ಚು ಮಾಡ್ಕೊಂಡು ಬಂದು ಇಲ್ಲಿ ಕರಿಬಸಯ್ಯ ಡಾಕ್ಟರ್ ಆಸ್ಪತ್ರೆಗೆ ತೋರ್ಸ್ಕೊಂಡೆ. ಎಷ್ಟು ವರ್ಷ ಅಂದ್ರ 1 ವರ್ಷ ತೋರ್ಸ್ಕೊಂಡೆ.
ಹ್ಮ್
ಅಲ್ಲೆಲ್ಲ ಗೌಡ್ರೆ ನಿಮ್ಗೆ ಏನು ಇಲ್ಲ, ಯಾಕಿಲ್ಲ ಅನ್ನಪ್ಪ ಅಂದ್ರ ನಾನು ಇಲ್ಲಿ ತೋಟದಾಗ ಅಡ್ಡಾಡ್ಕ್ಯಂತ ಸುಮಾರು 4 ಸುತ್ತು ಅಡ್ಡಾಡ್ಕ್ಯಂತ ನಾನರಿ ಕೆಲಸ ಮಾಡೋದಿದ್ರಾಗ ಆ ರೀತಿ ಹೌದು, ಹೆಲ್ತ್ ಆಗಿ ಬಂದು ಇದನ್ನ ಮಾಡೋದು, ಈ ಕೃಷಿ ಮಾಡೋದು ಬಹಳ ಯೋಗ್ಯ ಅಂತ ನಂದು ಹೇಳ್ತೀನಿ.
ಹ್ಮ್ ಹ್ಮ್. 5 ಎಕರೆ ನೀವೇ. ನಮಗೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು.
ಹೌದೌದೌದು, ಗೊಬ್ಬರನು ಸಿಗುತ್ತೆ, ಎಲ್ಲ ಗಿಡಗಳಿಗೆ ಗೊಬ್ಬರನೂ ಆಗುತ್ತೆ ಅಂತ ನಂದು ಹೇಳಬಲ್ಲೆ ಸರ್ ನಾನು.
ಹ್ಮ್ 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 ಹಾ ಹಾ ಹಾ. ಈ ಹುಣ್ಸೆ ಎಷ್ಟಿದಾವ ಅಜ್ಜ?
ಇವು ಸುಮಾರು ಒಂದು 400 ಗಿಡಗಳು ಅದಾವ್ರಿ ಇವು ಹುಣಸೆ.
ಹುಣ್ಸೆ 400 ಇದಾವ ಅಜ್ಜ?
ಹೌದು.
ಹಾ ಹಾ. ದಿನ ಮೇಂಟೆನೆನ್ಸ್ ಎಲ್ಲ ಹೆಂಗ್ ಮಾಡ್ತೀರಾ ಸರ್?
ಇದಕ್ಕೇನ್ರಿ ಮತ್ತೆ ಮೊದ್ಲೆಲ್ಲ ಮತ್ತೆ ರೋಟ್ರ್ ವೇಟ್ರ್ ಹೊಡೆಯೋದು, ಈ ಗೊಬ್ಬರ ಹಾಕೋದು, ಕೋಳಿ ಗೊಬ್ಬರ ಹಾಕಿ ಸುತ್ತರ್ದು ಮುಚ್ಚಿ ಬಹಳ ಮೇಂಟೆನೆನ್ಸ್ ಮಾಡಿವಿ. ಆಮೇಲೆ ಇವು ಕೂಡ ಒಂದ್ ಸ್ವಲ್ಪ ಎಣ್ಣೆ ಹೊಡಿತೀವಿ ಸರ್ ಇವನ್ನ. ಎಣ್ಣೆ ಹೊಡೆದು ಈ ರೀತಿ ಮಾಡಿದಕ್ಕೆ ಒಳ್ಳೆಯ ಇದು ಬೈಲು ಕಾಣ್ತತ್ರ ಇದು.
ಯಾವ ಇದು ಎಣ್ಣೆ ಯಾವ್ದು ಅಜ್ಜ ಇದಕ್ಕೆ ಹೊಡೆಯೋದು?
ಇದು ಮೆಟಾಸಿಡ್ ಸ್ಟಾಕ್ ಅಂತ ನಂದು.
ಹಾ ಹಾ.
ಅದನ್ನ ಈ ರೀತಿ ಹೊಡೆದು ಆ ಕಡೆಗೆ ಇವು ತ್ಯಾಗ ಅಂತ ಅದಾವ ಸರ್ ಆ ಕಡೆಗೆ.
ಆ ಕಡೆ ಅಜ್ಜ?
ಆ ಕಡೆಗೆ ಹೋಗಿ ನೋಡೋಣಂತೆ.
ಬರ್ರಿ ಅಜ್ಜ.
ಹಾ ಸರ್. ಆಮೇಲೆ ಇಲ್ಲಿ ಬಿದಿರು ಹಾಕಿವಿ.
ಬಿದಿರು ಅಜ್ಜ.
ಅಲ್ಲಿ ಹೋಗೋಣ.
ಅಲ್ಲಿಗೆ ಹೋಗ್ ಬರ್ರಿ ಅಜ್ಜ. ಹಿಂಗ ತೋಟದಾಗ ಹೋಗ್ಬಿಡಮ್ ಬರ್ರಿ ಅಜ್ಜ.
ಅಲ್ಲಿ ಹೋಗೋಣ ಬರ್ರಿ. ಹಿಂಗ ನೋಡ್ಕೊಂಡು ಆ ಕಡೆಗೆ ಹೋಗೋಣ.
ಹಂಗೋಗಿ ಹಂಗೆ ಹಾ ಅಜ್ಜ. ಹ್ಮ್ ಹ್ಮ್.
ಈ ರೀತಿ ಇದು ಹುಣಸಿ ಮರ ರೀ ಇವು.
ಹಾ ಹಾ.
ಇವು ಈಗ 4 ವರ್ಷ ಆತು.
4ನೇ ವರ್ಷ ಗಿಡಗಳು ಅಜ್ಜ ಇವು. ಮೊದ್ಲು ಇದ್ರಾಗೆಲ್ಲ ಏನ್ ಬೆಳಿತಿದ್ರ ಅಜ್ಜ?
ಮೊದ್ಲು ಮೆಕ್ಕೆಜೋಳ ಹಿಂಗ್ ಕಡ್ಲಿ ಬೆಳೆದಿದ್ದೀವ್ರ.
ಹಾ ಹಾ.
ಆಮೇಲೆ ಈ ರೀತಿ ಮಾಡೋಣ ಅಂತ ನಮ್ ಕಮಿಷನರ್ ಕೊಟ್ರಸ್ವಾಮಿ ಅಂತ ಅವರು ಹೇಳಿದ್ರು. ಇದನ್ನ ಆ ರೀತಿ ಮಾಡಕತ್ತೀವ್ರು.
ಹ್ಮ್ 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 ಹ್ಮ್. ತೇಗ ಎಷ್ಟಿದಾವ ಅಜ್ಜ ಗಿಡಗಳು ಅವು?
ಸರ್?
ತೇಗ?
ತೇಗ ಒಂದು 400 ಹಿಂಗ ಹಾಕಾವ್ರಿ ಅವು ತ್ಯಾಗ.
ಹಾ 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 ಅಜ್ಜ.
ನಾವ್ ತ್ಯಾಗ.
ಹ್ಮ್ ಹ್ಮ್. ಅಜ್ಜ, ನಿಮಗೆ ಈ ಕೃಷಿ ಜೀವನ ಇಷ್ಟನಾ ಅಥವಾ ಮನೆಗೆ ಇದ್ಕೊಂಡು ಆರಾಮ್ ಕೂತ್ಕೊಳ್ಳೋದು ಇಷ್ಟ?
ನಮಿ ನೋಡ್ರಿ, ಅವಾಗೆಲ್ಲ ಮನೆಗಿದ್ದು ಬರೇ ಒಂದ್ ತರ ಹೇಳ್ಬೇಕಂದ್ರ ಸುಮ್ಮನೆ ಅದೇ ಉಣ್ಣೋದು ಕುಂತ್ಕೊಂಡು ಮಾಡ್ತಿದ್ದೆ. ಅವಾಗ ಏನಾತು ಅಂದ್ರೆ ನಮ್ಮ ನರಗಳೆಲ್ಲ ಹಂಗ ಬಹಳ ಹಳುಕು, ಕುಂತ್ರೆ ಎದ್ದಾಳಕ್ ಕೂಡ ಬರ್ತದಿಲ್ಲ. ಈಗ ನಾನು ಈ ಇದನ್ನ ಅರಣ್ಯ ಇದನ್ನ ಮಾಡಿನಲ್ಲ, ಇದನ್ನು ಮಾಡಿರೋದಕ್ಕ ನಂದು ಹೆಲ್ತ್. ಈಗ ನೀವು ಅದಿರಲ್ಲ ಸರ್, ನೀವು ಬಂದ್ರೆ ನನ್ನ ಟಚ್ ಮಾಡಿದ್ರೆ ನಿಮ್ ಕೈಲಿ ನನ್ನ ಇದನ್ನ ಮಾಡೋದು ಆಗೋದಿಲ್ಲ.
ದೂಕದಾಗಲ್ಲ. ದೂಕದ.
ಆ ರೀತಿ ಅದೀನಿ ನಾನು.
ಹ್ಮ್ ಹ್ಮ್.
ಈ ಅದು ಎದಕ್ಕ ಅನ್ನಪ್ಪ ಅಂದ್ರೆ ಈ ಗಾಳಿ ಗಿಡ ಮರದ ಗಾಳಿಗಳು ಗಿಡಗಳು ನನಗೆ ಆರೋಗ್ಯಕ್ಕೆ ಬಹಳ ಇದಾಗೈತ್ರಿ.
ಹ್ಮ್ ಹ್ಮ್. ಒಳ್ಳೆ ಟಾನಿಕ್ ಇದ್ದಂಗೆ.
ಈಗ ಹೌದು, BP sugar ಅನ್ನೋದು ಎಲ್ಲ ಇಲ್ಲ ನೋಡ್ರಿ
ಇಲ್ಲ. ಅಲ್ಲಿ ಇದನ್ನ ಏನಕ್ಕೆ ಹಾಕಿದ್ರ ಅಜ್ಜ ಇವನ್ನೆಲ್ಲ?
ಸರ್.
ಈಗ ಬದುವಿಗೆಲ್ಲ ಬಿದಿರು ಹಾಕಿದ್ರ?
ಅದು ಬಿದಿರು ಸರ್. ಏಕಂದ್ರೆ ಏನಪ್ಪ ಅಂದ್ರೆ ಮಳಿ ಬಂದ್ರು ಕೂಡ ಅಲ್ಲಿ ಖಾಲಿ ಹೋಗುತ್ತರ. ಆ ನೀರು ಕೂಡ ಏನೋ ಇದಾಗಬಾರ್ದು, ಅದಕ್ಕ ತಂಪಾಗಿ ಬಿದಿರು ಬೆಳಿತೈತಿ. ಆಮೇಲೆ ಮಳೆ ಬಂದಪ್ಪ ಅಂದ್ರ ಮಣ್ಣು ಕೊಚ್ಕೊಂಡು ಬರ್ತೈತ್ರ.
ಹಾ.
ಆದ ಕಾರಣ ಅದನ್ನ ಅಲ್ಲೇ ನೆಟ್ನಪ್ಪ ಅಂದ್ರ ಮಳೆ ಬಂದ್ರು ಕೂಡ ಮಣ್ಣೆಲ್ಲ ಈ ಕಡೆಗೆ ಬರೋದಲ್ಲ.
ಹ್ಮ್.
ಆಮೇಲೆ ಗಾಳಿ ಕೂಡ ಈಗ ಆ ಕಡೆಗೆ ತ್ಯಾಗ ಹಚ್ಚಿವ್ರ, ಅದನ್ನ ತಡೆಗಟ್ಟಿ ಇದನ್ ಮಾಡ್ತೈತಿ. ಅದಕ್ಕಾಗಿ
ಓ, ಗಿಡಗಳು ಒಂದ್ ಸೇಫ್ಟಿ ಮೆಜರ್ಮೆಂಟ್ ಇರ್ಲಿ, ಆಮೇಲೆ
ಮಾಡ್ತೈತಿ. ಅದಕ್ಕಾಗಿ ನಾವು ಅದನ್ನ ಬಿದಿರಲ್ಲಿ ಹಚ್ಚಿದೀವಿ.
ಹಂಗೆ ಗಿಡಗಳು ಸೇಫ್ಟಿ ಆಗಿರ್ತತೆ, ಹೊಲಕ್ಕೂ ಸೇಫ್ಟಿ ಆಗಿರ್ತದೆ ಅಂತ.
ಹೌದೌದೌದು.
ಬರ್ರಿ ಸರ್.
ಆಮೇಲೆ ಮಳೆ ಬಂದ್ರು ಕೂಡ ಅದು ಮಣ್ಣು ಕೊಚ್ಕೊಂಡು ಬರೋದಲ್ಲ ರೀ.
ಹಾ ಹಾ ಹಾ.
ಅದಕ್ಕಾಗಿ ನಾವು ಅದನ್ನ ಮಾಡೀವಿ.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಬ್ಬ ರೈತ ಒಂದ್ 20 ಎಕರೆ ಆಗ್ಲಿ 10 ಎಕರೆ ಆಗ್ಲಿ ಇದ್ರು 1 ಎಕರೆ 2 ಎಕರೆ ಈ ರೀತಿ ಮಾಡಿದ್ನಪ್ಪ ಅಂದ್ರ ಇದ್ರಲ್ಲಿದ್ದ ಮಳೆ ಕೂಡ ಬರ್ತೈತ್ರಿ.
ಹ್ಮ್. ಹ್ಮ್. ಹ್ಮ್.
ಇದನ್ನ ಇದಾಗಿ ಮಳೆ ತಡೆಗಟ್ಟಿ ಮೋಡ ತಡೆಗಟ್ಟಿ ಈ ರೀತಿ ಬರ್ತೈತೆ. ಅದಕ್ಕಾಗಿ ಈ ರೀತಿ ಪ್ರತಿಯೊಬ್ಬ ರೈತ ಕೂಡ 1 ಎಕರೆ 2 ಎಕರೆ ಮಾಡಿದ್ರೆ ಚೆನ್ನಾಗಿ ಅಂತ ಹೇಳಬಲ್ಲೆ.
ಹೆಲ್ತ್ ಚೆನ್ನಾಗಿರುತ್ತೆ, ಒಳ್ಳೆ ಮಳೆನೂ ಬರ್ತತೆ.
ಹೌದ್ರ, ಹೌದು ಹೌದು.
ಹ್ಮ್ ಹ್ಮ್. ಬರ್ರಿ ಹಿಂಗೊಂದ್ ಬರ್ರಿ.
ಸರ್, ಅದು ಇಲ್ಲೊಂದು ರಕ್ತ ಚಂದನ ಅಂತ ಐತಿ.
ಹ್ಮ್. ರಕ್ತ ಚಂದನ ಐತೆ ಸರ್.
ಹೌದ್ರ, ಇವು ಇಲ್ಲದವ್ರಿ.
ಹಾ ಹಾ ಹಾ. ಇವು ಎಷ್ಟು ಅದಾವ ಸರ್?
ಈ ಒಂದು ಬಾಳ ಹಾಕಿದ್ದೀರಿ, ಇವೆಲ್ಲ ಹೋಗ್ಬಿಟ್ಟವು.
ಹಾ ಹಾ
ಇವ ಒಂದು 10 ಗಿಡಗಳು ಅದಾವ್ರಿ ಇವು.
ಹಾ ಹಾ ಹಾ.
ಇವು ಇದು ರಕ್ತ ಚಂದನ ಅಂತ.
ಹ್ಮ್ ಹ್ಮ್ ಹ್ಮ್. ಎಲ್ಲ ರಕ್ತ ಚಂದನ ಇವೆಲ್ಲ.
ಹೌದ್ರಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಒಂದು 4 ಬೇವಿನ ಮರನೂ ಹಚ್ಚಿವಿ. ಒಟ್ಟು ಇರ್ಲಿ ಇದು
ಇರ್ಲಿ ಅನ್ನೋದಕ್ಕೋಸ್ಕರ. ಹ್ಮ್ ಹ್ಮ್
ಅನ್ನೋದು ಅದಕ್ಕಾಗಿ ಇದನ್ನ ಮಾಡೀವ್ರಿ.
ಹ್ಮ್ ಹ್ಮ್.
ತೆಂಗು ಈ ರೀತಿ ಐತಿರ. ಆ ಕಡೆ ಕಾಲುವೆ ಆ ಕಡೆಗೆ ಅಲ್ಲಿ ತ್ಯಾಗದ ಮರಗಳು ಅದಾವ ಸರ್, ಅಲ್ಲಿ ಹೋಗೋಣ ಬರ್ರಿ
ಹಾ ಹಾ ಹಾ. ಬರ್ರಿ ಸರ್. ಹ್ಮ್. ಟೋಟಲ್ ಎಲ್ಲ ಬದುವಿಗೆಲ್ಲ ಹಿಂಗೆ ಇದನ್ನ ಹಚ್ಬಿಟ್ಟಿದ್ರ ಅದ?
ಸರ್. ಹೌದ್ರ, ಇದು ಇದು ಬಿದಿರು ಎಲ್ಲ ಪೂರ್ತಿ ಹಿಂಗ ಗಾಳಿನೂ ತಡೆಗಟ್ತೈತೆ.
ಬಿದಿರು ಪೂರ್ತಿ ಎಲ್ಲ ಬಿದಿರು. ಹಾ
ಆಮೇಲೆ ಮಳೆ ಬಂದ್ರ ಬದುವು ಕೊಚ್ಕೊಂಡು ಹೋಗೋದಿಲ್ಲ.
ಹಾ ಹಾ ಹಾ. ಇದೆಲ್ಲ ಕೊಚ್ಕೊಂಡು ಹೋಗೋದೆಲ್ಲ ತಡೆಗಟ್ತದ ಅನ್ನೋದಕ್ಕೆ. ಹಾ.
ಅದಕ್ಕಾಗಿ ಇದನ್ನ ಬಿದಿರು ಕೂಡ ಹಚ್ಚಿವ್ರು.
ಹ್ಮ್ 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 ಹ್ಮ್. ಬರ್ರಿ ಸರ್. ಇದೇ ಏತ್ ನೀರಾವರಿ ಇದೆ ಅದು?
ಇದು ಲಿಫ್ಟಿಗೇಷನ್, ಇಲ್ಲಿ ನೀರು ಹೋಗ್ತಾ ಐತೆರ.
ಹಾ, ಲಿಫ್ಟ್ ಇರಿಗೇಷನ್ ಇದು. ಹಾ ಹಾ.
ಇನ್ನೊಂದು 4 ಅಲ್ಲಿ ಒಂದ್ ಸ್ವಲ್ಪ ರಿಪೇರಿ ಐತೆ, ಅದನ್ನ ಮಾಡಕತ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದ್ 4-5 ದಿನದಾಗ ಮೋಟ್ರ್ ಚಾಲು ಮಾಡ್ತಾರ್ರಿ.
ಹಾ ಹಾ ಹಾ. ಇದು ಎಲ್ಲಿಂದ ಬರ್ತದೆ ಸರ್ ಇದು?
ಇದು ಹೊಳಿಲಿದ್ದಾರೆ ಹೊಳಿ.
ಹಾ, ತುಂಗಭದ್ರಾ ಡ್ಯಾಮಿಂದ ಬರುತ್ತಾ ಸರ್?
ಹೌದು, ಡ್ಯಾಮ್.
ಹಾ ಹಾ
ಇದು ನೋಡಂಗಿದ್ದಲ್ರ ಇದನ್ನ.
ಹಾ.
ಇಲ್ಲೆಲ್ಲ ಹುಳ ಉಪ್ಪಡಿ ಇದಾಕವ, ಇದನ್ನೆಲ್ಲ ಹೊಡೆದ್ ಬಿಡ್ರಿ ಅಂತ ಮಿಷನ್ ಐತ್ರ.
ಹ್ಮ್ ಹ್ಮ್. ಹಾ.
ಆ ಮಿಷನ್ ಇಲ್ಲಿ ಹಿಡ್ದು ಬಿಡ್ತೀವ್ರಿ.
ಹ್ಮ್ ಹ್ಮ್
ಸರ್, ನಾನು ಈ ವಯಸ್ಸಿನಾಗ ಮಾಡ್ತಂದ್ರ ಹಂಗಾಮದ ಹುಡುಗ.
ಹ್ಮ್.
ಮತ್ತೆ ನಾನು ಹೇಳ್ತೀನಿ, ನನ್ನ ಈಗ ಒಂದ್ 25-30 ವರ್ಷದ ಹುಡುಗ ನನ್ನಂಗ್ ಬದುಕು ಮಾಡೋದಲ್ರಿ.
ಕೆಲ ಕಾರಣ ಕೃಷಿನೇ.
ಹೌದು. ಇದ್ರ ಗಾಳಿ ವಾತಾವರಣ ಹಿಂಗೆಲ್ಲ ಅಡ್ಡಾಡಿಯೋದು. ನಾನು ಇದನ್ನ ಬೆಳಿತೀನಿ, ಬೆಳ್ಕೊಂಡು ದಿನ ಬಂದು ಇಲ್ಲಿ ಒಂದ್ ಅರ್ಧ ತಾಸು ಮನೆಗೆ ಹೋಗ್ಕೊಂಡ್ರ ಇಲ್ಲಿ ನನಗೆ ಹೆಲ್ತ್ ಮಾತ್ರ ಅನ್ನಂಗ ಅದೀನಿ ನೋಡ್ರಿ ನಾವು.
ಏನು ಸರ್, ಒಳ್ಳೆ ಸಖತ್ ಬೆಳೆಸ್ಬಿಟ್ರಿ ಇದನ್ನ.
ಇದು ಹ್ಞೂನ್ರಿ, ಎಲ್ಲ ಈ ರೀತಿ ತಮ್ಮ ದಯದಿಂದ ಈ ರೀತಿ ಇದಾಗೈತ್ರಿ.
ನಮ್ದು ಏನ ಸರ್?
ಇದು ನಲ್ಲಿ ಮರ ಅಂತಾರ್ರಿ ಇದಕ್ಕ, ನೆಲ್ಲಿಕಾಯಿ ಅಂತೀವಲ್ಲ ಅದರು.
ಹಾ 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 ಬೆಟ್ಟದ ಮೇಲೆ.
ಹೌದು.
ಅಲ್ಲ ಸರ್, ನೀವು ಮಾಡಿರ್ತೀರಾ, ಕಷ್ಟಪಟ್ಟು ಮಾಡಿರೋರು ನೀವು. ಕಷ್ಟಪಟ್ಟು ಮಾಡಿರೋದಕ್ಕೆ ಇಷ್ಟೆಲ್ಲ ಆಗೈತೆ. ನಮ್ದು ಹೆಂಗೆ ಕತೆ, ನಾವು ಬಂದು 2 ದಿವಸ ನೋಡ್ಕೊಂಡು ಹೋಗೋರು, ಒಂದ್ ದಿವಸ ನೋಡ್ಕೊಂಡು ಹೋಗೋರು.
ಅಲ್ಲ ಎಲ್ಲ ಆಗ್ಬಹುದ್ರಿ. ತಾವು ಬಂದು ಈ ರೀತಿ ನೀವು ಇಲ್ಲಿ ನಮ್ಮ ತೋಟಕ್ಕೆ ಬಂದು ಬೇರೆ ರೈತರಿಗೆ ಕೂಡ ಈ ರೀತಿ ಮಾಡ್ರಿ. ಇಲ್ಲಿ ಹೊಸ ಆನಂದೇವನಹಳ್ಳಿ ಮರಿಗೌಡ್ರ ಹೊಲ್ದಾಗ ಈ ರೀತಿ ಐತೆ, ನಾನು ಹೋಗಿದ್ದೆ, ಈ ರೀತಿ ಮಾಡಿದ್ರೆ ಈ ರೀತಿ ಆಕೈತೆ.
ಈ ವಿಡಿಯೋ ನೋಡಿದ್ರೆ ಎಲ್ರು ಮಾಡ್ತಾರ ಸರ್, ನಿಮ್ಗೆ ಕಾಲ್ ಮಾಡ್ತಾರೆ, ಕಾಲ್ ಮಾಡಿ ಎಲ್ಲ ಡೀಟೇಲ್ಸ್ ತಿಳ್ಕೊಂತಾರೆ.
ಹೌದ್ರಾ?
ನಾನು ಹೋಗಿ ಹೇಳೋಂಥದ್ದು ಏನಿರಲ್ಲ ಸರ್, ನಾನು 4 ಜನಕ್ಕೆ ಹೆಲ್ಪ್ ಆಗ್ಲಿ ಅಂತಾನೆ ಮಾಡ್ತಿರೋದು.
ಅದ
4 ಜನಕ್ಕೆ ಹೆಲ್ಪ್ ಆದ್ರೆ ಅವ್ರು ನಿಮ್ಮನ್ನು ಒಂದಿಷ್ಟು ಸಜೆಷನ್ಗಳು ಕೇಳ್ತಾರೆ, ತಾತ ಹಿಂಗ್ ಹಿಂಗ್ ಮಾಡ್ಬೇಕು ಅನ್ಕೊಂಡಿವಿ, ಹೆಂಗ್ ಮಾಡ್ಬೇಕು ಏನು ಎತ್ತ ಅಂತ.
ಹಾ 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 ಅದ್ರಿ
ಅಜ್ಜ, ನನಗೀಗ ಒಂದ್ ಪ್ರಶ್ನೆ ಹುಡ್ತಿರೋದು, ಇಷ್ಟು ನೀಟಾಗಿ ಗಿಡಗಳು ಮೇಲೆ ಹೋಗೋದಕ್ಕೆ ಕಾರಣ ಏನು?
ಕಾರಣ ರೀ, ಇದ್ರಾಗ ನಾವು ಕಷ್ಟ ಬಿಟ್ಟಿವಿ ಅಂದ್ರ ಅದನ್ನ ಹೇಳ್ಬಾರ್ದ್ರಿ. ಹೆಂಗಂದೆ ಅಂದ್ರ ಈ ಗಿಡಗಳು ಇದು ಯಾವುದು? ಇದು ಶ್ರೀಗಂಧ
ಏ ಇದು ಬೀಟೆ ತೇಗ,
ಅಲ್ಲ ಅಲ್ಲ ಅಲ್ಲ, ಇದು ತ್ಯಾಗ. ಇದು ತ್ಯಾಗ, ಇದು ಸರ್ವೆ ಪೋಲ್ಸು.
ಸರ್ವೆ ಫೋಲ್.
ಇದು ಸುಮಾರು ಅದು 6 ತಿಂಗಳ ಮುಂದೆ ಹಾಕಿದ್ದೇವ್ರ, ಇದು 6 ತಿಂಗಳ ಹಿಂದೆ.
ಹಾ ಹಾ
ಇವು ಏನ್ ಮಾಡ್ತೀವಿ ಅಂದ್ರ ಈ ಸರ್ವೆ ಪೋಲ್ಸ್ ಇದು ತ್ಯಾಗ ಬೆಳೆಯ ಕಾಲಕ್ಕ ಈ ತರ ಹಿಂಗ್ ಕ್ರಾಸ್ ಹಿಂಗ್ ಹೋಗಿದ್ದವ್ರು.
ಹಾ ಹಾ
ಅದಕ್ಕಾಗಿ ಏನಿಲ್ಲ, ಇದನ್ನ ಬ್ಯಾಲ್ಟ್ ತಂದು ಇಲ್ಲಿ ಕಟ್ಕೊಂಡು ಆ ಸರ್ವೆ ಪೋಲ್ಸ್ ಕಟ್ಟಿರೋದಕ್ಕ ಇವೆಲ್ಲ ನೇರವಾಗಿ ಹೋಗ್ಯಾವ ನೋಡಿ.
ಹಾ ನೇರವಾಗಿ ಹೋಗ್ಯಾವೆ.
ಹೌದು.
ಹಾ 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 ಅಂದ್ರೆ ಏನಾದ್ರೂ ಈ ಗಿಡಗಳು ಬಾಗ್ಬಾರ್ದು ಅಂದ್ರೆ ಆ ಬೆಲ್ಟ್ ಕಟ್ಬಿಟ್ರೆ ಸರಿ ಹೋಗ್ಬಿಡುತ್ತೆ ಅಂತ.
ಈ ರೀತಿ ಬೆಲ್ಟ್ ಕಟ್ತೈತೆ. ಆಮೇಲೆ ಇವನ್ನ ಇವೇನೋ ನಾವು ಸರ್ವೆ ಪೋಲ್ಸ್ ಅಂತೀವಿ ಇದಕ್ಕ, ತಿಳಿತ್ರ?
ಹಾ ಹಾ
ಇವನ್ನ ಅದಕ್ಕಿಂತ ಮೊದ್ಲು ಒಂದು 6 ತಿಂಗಳು ಮುಂಚಿತವಾಗಿ ಹಾಕಿದ್ರೆ ಮಾತ್ರ ಈ ರೀತಿ ತ್ಯಾಗ ಬೆಳೆಸ್ಬೇಕು ಅಂದ್ರೆ ಈ ರೀತಿ ನೀವು ಬ್ಯಾಲ್ಟ್ ಕಟ್ಟಿ ಹಿಂಗ್ ಕಟ್ಟಿದ್ನಪ್ಪ ಅಂದ್ರೆ ನೇರವಾಗಿ ಎಲ್ಲಾರ ನೋಡ್ರಿ, ಒಂದಿಟ್ಟು ಸೊಟ್ಟಾಗ್ಯಾವ ನಾ ನೋಡ್ರಿ, ಆಗಿಲ್ಲ.
ಹಾ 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 ಹ್ಮ್ ಹ್ಮ್ ಎಲ್ಲಾರ ಕಟ್ಟಿರದ?
ಈ ರೀತಿ ಮಾಡೇವ್ರಿ.
ಎಲ್ಲಾರ ಕಟ್ಟಿರ?
ಈ ಎಲ್ಲ ಈಗ ಇದಾಗ್ಬಿಟ್ಟವ್ರಿ.
ಅಲ್ಲಿ ಅಲ್ಲಿ ಕಟ್ದಂಗ ಐತದ ಅಲ್ಲಿ.
ಅಲ್ಲೊಂದು ಬ್ಯಾರೆ ಗಿಡ ಅದು ಸರ್ವೆ ಪೋಲ್ಸ ಒಂದಿಟ್ಟು ಎಡ ಇತ್ತರ.
ಹಾ ಹಾ ಅಲ್ಲಿ ನೋಡ ಬರೀ ಅದ, ಯಾಕಂದ್ರೆ ಈಗ ನೋಡೋರ್ಗೆ ಸ್ವಲ್ಪ ಅನುಕೂಲ ಆಗ್ಬೇಕಲ್ಲ.
ಹಾ ಹಾ ಹಾ
ಹಾ ಹಾ ಇವು ಎಷ್ಟಿದಾವ ಟೋಟಲ್?
ಇವೊಂದು 400 ಅದಾವ ನೋಡ್ರಿ ತ್ಯಾಗ.
ಹಾ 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 ಎಷ್ಟು ವರ್ಷದ ಗಿಡ ಅದ ಈಗ ಇವು?
ಇವು ಸುಮಾರು ಒಂದು ಈಗ 4 ವರ್ಷ ರನ್ನಿಂಗ್.
ಹಾ, 4ನೇ ವರ್ಷ ರನ್ನಿಂಗ್ ಇದು.
ರನ್ನಿಂಗ್ ಹೌದು.
ಹಾ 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 ಹಾ
ನೀರ್ಲಹಣ್ಣಿನ ಗಿಡ ಇದು.
ಹಾ
ಸುಮಾರು ಒಂದು 3 ಅದಾವ್ರ ಇದು.
ಹಾ ಹಾ ಹಾ
3 ಪ್ರತಿಯೊಂದು ಇವು ನಾವು ತಿನ್ನಾವು ಒಂದು ಗಿಡ ಐತೆ.
ಹ್ಮ್
ಹಕ್ಕಿ ಪಕ್ಷಿ ಕೋತಿಗಳು ಇವು ತಿನ್ನಾಕ ಇವು ಬ್ಯಾರೆ ಬೇರೆ ತಂದು ಹಾಕಿವ್ರ ಅವು.
ಹ್ಮ್ ಹ್ಮ್ ಓ, ಅರಣ್ಯ ಕೃಷಿ ಮಾಡಿದ್ರೆ ಪ್ರಾಣಿ ಪಕ್ಷಿಗಳಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಎಲ್ಲದಕ್ಕೂ ಅನುಕೂಲ ರೀ.
ಪಕ್ಕದ್ದು ಇದಕ್ಕೆಲ್ಲಾನು ಏನು ಯಾವ್ದೇ ತರ ತೊಂದರೆ ಕೊಡಲ್ಲ. ಈಗ ಬೇರೆ ಏನ್ ಹಾಕಿದ್ರು ಅದಕ್ಕೆ ತೊಂದರೆ ಕೊಡಲ್ಲ.
ಕೊಡೋದಿಲ್ಲ. ಹೌದು ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ಹೆಂಗಂತಿ ಅಂದ್ರೆ ಇದ್ರ ನೋಡ್ರಿ, ಇನ್ನೊಂದು ನೀವು ಯೂಟ್ಯೂಬ್ನವರು ಬನ್ನಪ್ಪ ಅಂದ್ರ ಈ ಗಿಡಗಳಾಗ ಬಚ್ಚು ಕೂಡ ಇಕ್ಕಿ ಪ್ರಾಣಿಗಳು ಹಕ್ಕಿ ಪಕ್ಷಿಗಳು ಕೂಡ ಕುಂದ್ರಕ್ ಶುರು ಮಾಡ್ತಾವ.
ಹ್ಮ್ ಹಾ, ಗೂಡು ಇಡ್ತವೆ. ಹ್ಮ್ ಹ್ಮ್ ಹ್ಮ್
ಹೌದು ಹೌದು. ಈಗ ಇದು ಯಾಕ ಬಹಳ ವೀಕ್ ಆತ್ರ ಇದು.
ಹ್ಮ್ ಹ್ಮ್
ಅದಕ್ಕಾಗಿ ಇವನ್ನ ಈ ರೀತಿ ಹಿಂಗ್ ಕಟ್ಟಿದ್ದಕ್ಕೆ ನೇರವಾಗಿ ಹೋಗಕತ್ತೈತೆ.
ಹ್ಮ್ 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 ಈ ತರ ಕಟ್ಟಿದ್ರ ನೀವು?
ಇವು ಕೂಡ ಹೌದು ಹೌದು ಹೌದು.
ಈ ಮರದಿಂದ ಆ ಮರಕ್ಕೆ ನೀವು ಕಟ್ಟಿದ್ದದ?
ಆ ಮರಕ್ಕ. ಹಾ ಹಾ ಹಾ.
ಹಾ ಹಾ ಹಾ
ಈಗ ಇದು ಕಟ್ಟಿದ್ನಪ್ಪ ಅಂದ್ರೆ ಚೆನ್ನಾಗಿತ್ತು. ನಾವು ಈ ಇದಕ್ಕೆ ಕಟ್ಕೊಂಡು ಆ ಕಡೆಗೆ ಹಿಂಗ್ ಕಟ್ಟಿದ್ದೀವ್ರಿ ನಾವು.
ಹ್ಮ್ ಹಾ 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 ಹಾ
ಬೆಲ್ಟ್ ಹಾಕಿ ಭಾಳ ಖರ್ಚು ಮಾಡೀವ್ರಿ.
ಹಂಗಾಗಿ ಒಂದ್ ಸ್ವಲ್ಪ ಗಿಡಗಳೆಲ್ಲ ಚೆನ್ನಾಗಿ ಬೆಳ್ಕೊಂಡವ್ರಿ.
ಎಲ್ಲ ನೇರವಾಗಿ ಹೋಗ್ಯಾವ ನೋಡ್ರಿ. ಅಲ್ಲಿವರೆಗೆ ಎಲ್ಲವನ್ನು ಕಟ್ ಮಾಡೀವಿ.
ಹಾ ಹಾ
ಇನ್ನೇನಿಲ್ಲ, ಗಾತ್ರ ದಪ್ಪ ಆಗ್ಲಿ ಅಲ್ಲಿಗೆ ಈಗ ಬಿಟ್ಟಿವ್ ನೋಡ್ರಿ.
ದಪ್ಪ ಗಾತ್ರ ಆಗ್ಲಕ್ ಈಗ ಅನುಕೂಲ ಆಗುತ್ತೆ. ಹಾ ಹಾ ಈ ಪೋಲ್ಸ್ ಗಿಡಗಳು ಎಷ್ಟಿದಾವ?
ಇವು ಯಾ ಕಡೆಗೂ ಈ ಕಡೆಗೂ ಅನ್ನತಿ ಒಂದು 3-4 ಸಾವಿರ ಹಾಕಾವ್ರಿ.
ಹಾ, ಪೋಲ್ಸ್ ಎಲ್ಲ ಸೇರಿ ಒಂದು 3-4 ಸಾವಿರ ಹಾಕವ್ ಸರ್.
ಹೌದು.
ಹಾ ಹಾ
ಇವು ಏನಿಲ್ಲ ಅಂದ್ರೆ ಕೂಡ ಇವು ರೀ. ಈಗ ಬರೀ ಆ ಗಿಡ ಈ ಗಿಡ ಒಂದು ತ್ಯಾಗನ ಹಚ್ಚಿದ್ರ ಇಲ್ಲಿ ಖಾಲಿ ಜಾಗ ಉಳಿತತ್ರ ತಿಳಿತ್ರ, ಖಾಲಿ ಜಾಗ ಉಳಿತೈತೆ ಅಂದು ಅದಕ್ಕಾಗಿ ಇದು ಅಲ್ಪ ಸ್ವಲ್ಪ ಬೆಲೆ ಬಾಳ್ತೈತೆ ಅಂತ ನಂದು ಇದನ್ನ ನಾವು ಇದನ್ನ ಸರ್ವೆ ಪೋಲ್ಸ್ ಅನ್ನೋದನ್ನ ಹಾಕಿ.
ಹ್ಮ್ ಹಾ ಹಾ ಹ್ಮ್ ಹ್ಮ್ ಎಷ್ಟಕ್ಕೆ ಹೋಗ್ಬೋದ ಸರ್ ಈ ಒಂದ್ ಗಿಡ ಎಷ್ಟಕ್ಕೆ ಹೋಗ್ಬೋದ ಸರ್?
ನನ್ನ ಅನಿಸಿಕೆ ಸುಮಾರು ಈಗ ಒಂದು ಮರ ಅಂದ್ರು ಕೂಡ ಒಂದು 1500 2000ಕ್ಕೆ ಹಿಂಗೆ ಹೋಗ್ಬೋದು.
ಹಾ ಹಾ
2000 ಅಂದ್ರು ಕೂಡ ಏನಾತ್ರಿ, ಅದು ಸಸಿ ಏನು ಒಂದು ಕೂದಲು ದಳಿ ಇದ್ದಂಗೆ ಇತ್ರ ಅಂಥವು ಅವು ಏನೋ ರೂಪಾಯಿ 5 ರೂಪಾಯಿ ಕಿತ್ತ ಏನೋ ಒಂದೊಂದು ಸಸಿ ನಮ್ಮ ಅಣ್ಣನ ಮಗ ಕೊಟ್ರು ಸ್ವಾಮಿ ತಗೊಂಬಂದು ಇದನ್ನ ಮಾಡಿದ್ರ.
ಹಾ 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 ಹಾ
ಅವ ಈಗ ಈ ರೀತಿ ಹಿಂಗೆ ಬೆಳೆದಾವ ನೋಡ್ರಿ.
ಹ್ಮ್ ಹ್ಮ್ 5ರಿಂದ 1500 ರೂಪಾಯಿ ಆಗೈತೆ. ಹ್ಮ್ ಹ್ಮ್ ಹ್ಮ್
ಹೌದೌದೌದು.
ಒಂದೆರಡು ಬಾಳೆ ಗಿಡ ಹಚ್ಚಿವ್ರು.
ಹ್ಮ್ ಹ್ಮ್ ಸುಮ್ನೆ ಎಲ್ಲ ಮನೆಯವ್ರಿಗೆ ಇರ್ಲಿ ಅಂತ ಹಾ ಹಾ.
ಅವು ಮನೆಯವ್ರ ಹಿಂಗ ತಿನ್ನಕ್ ಬರ್ತಾವ ಅಂತ ಅನ್ನೋದು ಈ ರೀತಿ ಮಾಡಿವ್ರಿ
ಇದನ್ನೆಲ್ಲ ಯಾವ ತರ ಮೇಂಟೆನೆನ್ಸ್ ಮಾಡಿದ್ರ ಅಜ್ಜ?
ಸರ್.
ಈಗೆಲ್ಲ ಯಾವ ತರ ಮೇಂಟೆನೆನ್ಸ್ ಗಿಡ ಆಗಕ್ಕೆ?
ಇದು ಏನಿಲ್ಲ, ಮೊದಲು ನಾವು ಈಗ ಇದು ಮೂರನೇ ಸಲ ಕೋಳಿ ಗೊಬ್ಬರ ಹಾಕಿವ್ರ.
ಹ್ಮ್ ಹ್ಮ್ ಹ್ಮ್
ಮೂರನೇ ಸಲ ಸುತ್ತರ್ದು ಕೋಳಿ ಗೊಬ್ಬರ ಹಾಕಿ, ಹೌದು, ಎರಡೆರಡು ಪುಟ್ಟಿ ಸುಮಾರು ಒಂದು 20 kg ಸುತ್ತರ್ದು ಬಗಿಸಿ ಹಾಕಿ, ಮತ್ತೆ ಅದನ್ನು ಮಣ್ಣು ಮುಚ್ಚಿ, ಇದು ಒಂಡು ಅಂತೀವ್ರ ಇದಕ್ಕೆ, ಕೆರೆ ಒಂದು ಹುಳು, ಅದನ್ನು ತಗೊಂಬಂದು ಸುಮಾರು ಒಂದು 5-6 ಪುಟ್ಟಿನ ಬಡ್ಡಿಗೆ ಸುರಿವೀವಿ.
ಇದು ಸುತ್ತರ್ದು ಕೋಳಿ ಗೊಬ್ಬರ ಹಾಕಿರಿ. ಹಾ. ಹಾ, ಹುಳು. ಟೋಟಲ್ ಹೊಲಕ್ಕೆ ಎಷ್ಟು ಹಾಕ್ಸಿದ್ರ ಅಜ್ಜ? ಉಂಡು 101 ಟ್ರಿಪ್.
101 ಟ್ರಿಪ್ ಹಾಕ್ಸಿವ್ರಿ. ಹೌದು.
ಹಾ ಹಾ.
ಆಮೇಲೆ ಕೋಳಿ ಗೊಬ್ಬರ 10 ಟ್ರಿಪ್ ಕೋಳಿ ಗೊಬ್ಬರ ಹಾಕಿ ಈ ರೀತಿ ಮಾಡೇವು ನೋಡ್ರಿ.
ಹ್ಮ್ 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 ಹ್ಮ್
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ, ಅಮರದೋ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನೋ ಶ್ರೀಕೃಷ್ಣ ಪರಮಾತ್ಮ. ಅಪರಾಧ ಶೂರ ನಾ ಅಕ್ಷೀಣ ಬಲನೋ, ಅರನೊಡನೆ ಹೋರಾಡಿ ಪಾಶುಪತವಂ ಪಡೆದವನೋ. ಆಗ್ರಳೆದುರಾದ ವಿಗ್ರ ವ್ಯಾಘ್ರನಿವನೋ, ಉಗ್ರ ಪ್ರತಾಪಿ. ಉಗ್ರ ಪ್ರತಾಪಿ. ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವಾಗ ಎಲ್ಲಿ ಅಡಗಿತ್ತೋ ಆ ನಿನ್ನ ಶೌರ್ಯ. ನೋಪುರಂಗಳ ಕಟ್ಟಿ ನಟಿಸಿ ತಕಥೈಯೆಂದು ನಾಟ್ಯವಾಡಿದ ನಪುಂಸಕ ನೀನು. ಕೋಟಿ ವ್ಯಾವಧಿ ನುಗ್ಗಿ ಛಲದಿಂದ ಛೇದಿಸದ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡು ಗಲಿಗಳ ಗೆಲ್ಲು ಗುಂಡಿಗೆಯೋ ನಿನಗೆಲ್ಲು ಖಂಡಿಸಿದ ಉಳಿಸುವೇ ಹೋಗು ಹೋಗೆಲೋ ಶಿಖಂಡಿ. ಪಡ ಪಡ ಶಿಖಂಡಿ ಅಂದಡಿಗಡಿಗೆ ನುಡಿಯಬೇಡಲೋ ಮೂಡ. ಆರ್ಭಟಿಸಿ ಬರುತ್ತಿದೆ ನೋಡು ಅಂತಕನ ಸ್ಥಾನ. ಅಂತಕನಿಗೆ ಅಂತಕನು ಈ ಬಬ್ರುವಾಹನ. ನಮಸ್ಕಾರ.
ಒಳ್ಳೇದಾಗ್ಲಿ ನಿಮ್ಗೆ.